ಕೇಂದ್ರ ರೈಲ್ವೆ ಮತ್ತು ರಾಜ್ಯ ಸಚಿವ ವಿ ಸೋಮಣ್ಣನವರಿಗೆ ಯಾದಗಿರಿಯಲ್ಲಿ ಜೆಡಿಎಸ್ ಪಕ್ಷದ ವತಿಯಿಂದ ವಿಶೇಷ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೇಂದ್ರದ ಸಚಿವರಾದ ನಂತರ ಮೊದಲ ಬಾರಿಗೆ ವಿ ಸೋಮಣ್ಣನವರು ಗಿರಿನಾಡು ಯಾದಗಿರಿಗೆ ಆಗಮಿಸಿದ್ದಾರೆ. ಯಾದಗಿರಿ ನಗರದ ಸಪ್ತಪದಿ ಸಭಾಂಗಣದಲ್ಲಿ ಸಚಿವ ವಿ ಸೋಮಣ್ಣನವರಿಗೆ ಜೆಡಿಎಸ್ ಪಕ್ಷದ ವತಿಯಿಂದ ವಿಶೇಷ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಸಚಿವ ವಿ ಸೋಮಣ್ಣನವರಿಗೆ ಕುಂಭಮೇಳ ಹಾಗೂ ವಾದ್ಯಮೇಳಗಳೊಂದಿಗೆ ಸ್ವಾಗತಿಸಲಾಯಿತು. ನಂತರ ವಿಶೇಷ ಸನ್ಮಾನ ಮಾಡಲಾಯಿತು. ಜೆಡಿಎಸ್ ಪಕ್ಷದ ಜೊತೆಗೆ ವೀರಶೈವ ಸಮಾಜ ಹಾಗೂ ವಿವಿಧ ಸಂಘಟನೆ ಮುಖಂಡರು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆಯಲ್ಲಿ ಶಾಸಕ ಶರಣಗೌಡ ಕಂದಕೂರು ನೇತೃತ್ವದಲ್ಲಿ ಬೆಳ್ಳಿ ಗದೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಇದೇ ವೇಳೆಯಲ್ಲಿ ಸಚಿವ ವಿ ಸೋಮಣ್ಣ ಮಾತನಾಡಿ, ಶಾಸಕ ಶರಣಗೌಡ ಕಂದಕೂರರಿಗೆ ಸೋಮಣ್ಣ ಕಿವಿಮಾತು ಹೇಳಿದರು. ಯಾರಿಗೂ ನಿಂದನೆ ಮಾಡದೆ ನಿನ್ನ ಕೆಲಸ ನೀನು ಮಾಡು ಎಂದರು. ಮೋದಿ ಅವರ ಸರ್ಕಾರ ನುಡಿದಂತೆ ನಡೆಯುತ್ತದೆ ಎಂದರು.
ತುಂಬ ಹೊತ್ತಾಯ್ತಾ ಇದೆ, ನಾನು ಅಲ್ಲಿ ದೇವಸ್ಥಾನಗಳಿಗೆ ಹೋಗ್ಬೇಕಾಗಿರೋದ್ರಿಂದ ನಿಮಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತೀನಿ. ಶರಣಗೌಡ ಕುಂದಕೂರ, ನಿಮ್ಮೂರ ಕುಂದಕೂರ ಕಂದಕೂರು, ಒಂದು ರಾತ್ರಿ ನಾನು ಬಂದು ನಿಮ್ಮ ಮನೆ ಹತ್ರ ಎಲ್ಲರೂ ಮಲಗಿ ಬರ್ತೀನಿ. ಯಾಕೆ ಅಂದರೆ ನಿಮ್ಮ ಅಪ್ಪನ ತಂದೆ ಆಶೀರ್ವಾದ, ಈ ಜನರ ಆಶೀರ್ವಾದ. ಈ ಸ್ಟೈಲ್ನ ನೀನೇನಾದ್ರು ಬದಲಾವಣೆ ಆದರೆ ಕಳೆದೋಗ್ಬಿಡ್ತೀಯ, ಹುಷಾರು. ಯಾರೇನು ಹೇಳಿದ್ರು ಕೇಳಬೇಡ, ಯಾರಂದ್ರೂ ಕೇಳಬೇಡ. ನಿಂದಕರನ್ನ ಯಾವುದೇ ಕಾರಣಕ್ಕೆ ನಿಂದಿಸಬೇಡ. ಅವ್ರು ಏನಾದ್ರು ಮಾಡಿದ್ರೆ ಸ್ವೀಕಾರ ಮಾಡೋದು ಕಲ್ತು. ಇನ್ನೊಂದು ಹತ್ತು ವರ್ಷ ನೀನು ಆ ಕೆಲಸ ಮಾಡು, ಆಮೇಲೆ ನಾವು ಯಾರೂ ಬೇಕಿಲ್ಲ. ಮುಂದಿನ ಪೀಳಿಗೆ ಏನು ಇವತ್ತಿದ್ದಾರೆ ಇವರೇ ನಿನಗೆ ದೇವರಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ನಿನ್ನ ಕೆಲಸವನ್ನು ನೀನು ಮುಂದುವರ್ಸ್ಕೊಂಡು ಹೋಗು. ಬಿ ಜೆ ಪಿ ಜನತಾದಳ, ಸನ್ಮಾನ್ಯ ದೇವೇಗೌಡರ ದೂರದೃಷ್ಟಿ ಚಿಂತನೆ, ನರೇಂದ್ರ ಮೋದಿ ಅವರ ತೀರ್ಮಾನ, ಅಮಿತ್ ಶಾ ಅವರ ತೀರ್ಮಾನ, ಬಿ ಎಲ್ ಸಂತೋಷ್ ಅವರ ತೀರ್ಮಾನ, ಸನ್ಮಾನ್ಯ ಯಡಿಯೂರಪ್ಪನವರ ಒಂದು ಸಂಕಲ್ಪ, ಇವೆಲ್ಲವೂ ಕೂಡ ಒಂದಾಗಿರ್ತದೆ. ದಯಮಾಡಿ ಈ ಕೆಲಸವನ್ನು ಮಾಡೋದ್ರ ಮುಖೇನ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ನಿಮಗೆಲ್ಲ ನಾನು ಆಭಾರಿಯಾಗಿರ್ತೇನೆ, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೇನೆ. ದಯವಿಟ್ಟು.
ಇನ್ನು ಇದೇ ವೇಳೆಯಲ್ಲಿ ಶಾಸಕ ಶರಣಗೌಡ ಕಂದಕೂರು ಮಾತನಾಡಿ, ಯಾದಗಿರಿ ರೈಲ್ವೆ ನಿಲ್ದಾಣದಲ್ಲಿ ಕೆಲ ಟ್ರೈನ್ಗಳು ನಿಲುಗಡೆಯಾಗುತ್ತಿಲ್ಲ, ನಿಲುಗಡೆಯಾಗದ ಟ್ರೈನ್ ನಿಲುಗಡೆ ಮಾಡಿಸಬೇಕು ಎಂದರು. ಈ ಭಾಗದ ಜನರ ಬದುಕು ಹಸನು ಮಾಡಲು ಕೇಂದ್ರ ಸರ್ಕಾರ ಉದ್ಯೋಗ ಸೃಷ್ಟಿಸಲು ಕೈಗಾರಿಕೆಗಳು ಸ್ಥಾಪಿಸಬೇಕು ಎಂದರು.
ಮಾಡ್ತೀರಿ ಅಂತ ಕೇಳ್ತಿದ್ದೀವಿ ನಾವು. ನಮ್ಮಲ್ಲಿ ಒಬ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ರು ಕೂಡ್ಲೂರು, ಹೇಳ್ತಿದ್ರು ನಿಮ್ಮಲ್ಲಿ ಬಿ ಬಿ ಎಂ ಪಿದವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡೋದು ಕಲಿಬೇಕಾಗಿತ್ತು ಅಂತಂದ್ರೆ ಸೋಮಣ್ಣವ್ರ ಹತ್ರ ನೋಡಿ ಕಲೀರಿ ಅಂತ ಹೇಳ್ತಿದ್ರು. ನಾವು ನೋಡಿದ್ದಿಲ್ಲ ಅಣ್ಣ ನಿಮ್ ಕೆಲಸ, ಇವತ್ತು ನೋಡಿದೀವಿ. ಆ ಆಶಾ ಕಾರ್ಯಕರ್ತರ ಜೊತೆ ನೀವು ಬೆರೀತಕ್ಕಂಥದ್ದಾಗ್ಲಿ, ಆ ಅಂಗನವಾಡಿ ಕಾರ್ಯಕರ್ತರ ಜೊತೆ ಬೆರೀತಕ್ಕಂಥದ್ದಾಗ್ಲಿ, ಯಾರೋ ಒಂದು ಹೆಣ್ಣು ಮಗು ಬಡತನದಾಗ ಎರಡು ಮಗು ಆಗಿದೆ, ಮೂರನೇ ಮಗು ಬೇಡಮ್ಮ ಬಡತನ ಇದೆ ಅಂತ ತಿಳ್ಕೊಂಡು ಒಂದು ಆಸ್ಪತ್ರೆದಾಗ ಹೇಳಿದ್ರು. ನಾವು ಇದನ್ನೆಲ್ಲ ಸ್ವಲ್ಪ ಕುಮಾರಸ್ವಾಮಿ ಅವ್ರ ಹತ್ರ ನೋಡಿರ್ತಕ್ಕಂಥ, ಅಂದ್ರೆ ನಿಮ್ಮ ಒಂದು ನೀವು ನಡೆದು ಬಂದ ದಾರಿ ಸಿದ್ಧಗಂಗಾ ಮಠದಲ್ಲಿ. ನಾನು ಅದಕ್ಕೆ ಎಲ್ಲ ನಮ್ಮ ಆಯೋಜನೆ ಮಾಡೋರು ಏನಪ್ಪ ಅಂದ್ರೆ ನಿಮ್ಮ ಎಂಟ್ರಿ ಸಾಂಗ್ ಏನಪ್ಪ ಅಂತಂದ್ರೆ ಸಿದ್ಧಗಂಗಾ ಮಠದ ಹಾಕಿರ್ತಕ್ಕಂಥ ಆ ಗುರುಗಳು ಆಶೀರ್ವಾದ.
ಬಹಳಷ್ಟು ಲಕ್ಷಾಂತರ ಜನರಿಗೆ ಏನಪ್ಪ ಎಲ್ಲ ರೀತಿಯಲ್ಲಿ ದಾಸೋಹ ಮಾಡಿದ್ರು. ಆದ್ರೆ ಇಂಥ ಸೋಮಣ್ಣನವ್ರು ಏನಪ್ಪ ಅಂತಂದ್ರೆ ಇನ್ನೂ ಹುಟ್ಟಬೇಕಾಗಿತ್ತು ಸಿದ್ಧಗಂಗಾ ಮಠದಲ್ಲಿ ಅಂತ ತಿಳ್ಕೊಂಡು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕಾಗ್ತದೆ. ಅಣ್ಣ, ನಮ್ಮ ಭಾಗದಲ್ಲಿ ಸ್ವಲ್ಪ ಬಡತನ, ಆರೋಗ್ಯ, ಶಿಕ್ಷಣ ಗುಳೆ ಹೋಗ್ತಕ್ಕಂಥ ನಿಮ್ಗೆ ಹೇಳಿದೆ. ಬಹಳ ಜನ ಇಲ್ಲಿ ರಾಜಕೀಯವಾಗಿ ಅನೇಕ ಸ್ಥಾನಮಾನಗಳನ್ನ ತಗೊಂಡ್ರು. ನಾನು ಹೇಳಿದೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇರುವಾಗ ನೂರ ಅರವತ್ತೈದು ಕೋಟಿ ರೂಪಾಯಿಲಿಂದ ಇಪ್ಪತ್ತೆರಡು ಕೆರೆಗಳ ಕೆಲಸ ನಡ್ಲಕ ಅವ್ರು ಇರ್ಬೇಕಾಗಿತ್ತು. ಅದೇನೋ ನಮ್ಮ ದುರ್ದೈವ ಇಲ್ಲ ಅಧಿಕಾರದಲ್ಲಿ. ಇವಾಗ ಅವರು ಕೇಂದ್ರದಾಗ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ, ನೀವು ರೈಲ್ವೆ ಮಂತ್ರಿ ಆಗಿದ್ರಿ. ರಾಮ ಲಕ್ಷ್ಮಣನಂಗ ಇವತ್ತೇನಾದ್ರೂ ಯಾದಗಿರಿ ಜನತೆ ಕಂಡಿರ್ತಕ್ಕಂಥ ಕನಸು ಯಾವ ರಾಜಕಾರಣಿಗಳು ಯಾವ ಪಾರ್ಟಿದವರಿಂದ ಮಾಡಕ್ ಸಾಧ್ಯ ಇಲ್ಲ. ಅದು ಕುಮಾರಸ್ವಾಮಿ ಅವರು ಸೋಮಣ್ಣವರಿಂದ ಮಾತ್ರ ಸಾಧ್ಯ ಅಂತ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.